Bharat Mata Ki! Bharat Mata Ki! Mataram Mataram! Mataram Mataram! Bharat Mata Ki! Bharat Mata Ki! Bharat Mata Ki! Mataram Mataram! Mataram Mataram! Chhatrapati Shivaji Maharaj Ke! Bharat Mata Ki!
ಹರ್ ಘರ್ ತಿರಂಗ ಯಾತ್ರೆ ಆಗ್ತಾ ಇದೆ, ಏನು ಉದ್ದೇಶ, ಎಲ್ಲಿ ಯಾವ ಕಡೆಯಿಂದ ಮಾಡ್ತಾ ಇದ್ದೀರಾ?
ಉದ್ದೇಶ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಪಕ್ಷದ ಆದೇಶದ ಮೇರೆಗೆ ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿ ಈ ಕಾರ್ಯಕ್ರಮನ ಹದಿಮೂರರಿಂದ ಹದಿನೈದರವರೆಗೂ ಮಾಡಬೇಕಂತ ಆದೇಶ ಇದೆ. ಆ ಆದೇಶದ ಪಾಲನೆಯನ್ನು ನಾವು ಇವತ್ತು ಪಕ್ಷದ ಆದೇಶವನ್ನು ಪರಿಪಾಲಿಸ್ತಾ ಪಕ್ಷದ ಕಚೇರಿಯಿಂದ ಇವತ್ತು ಈ ತಿರಂಗ ಯಾತ್ರೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮ ಇದು ಬೈಕ್ ರ್ಯಾಲಿ ಇತ್ತು.
ಇವತ್ತ ಪಕ್ಷದ ಕಾರ್ಯಾಲಯದಿಂದ ಹೊರಟಂಥ ಸಂದರ್ಭದಲ್ಲಿ ನಾವು ಪಾವಗಡ ಶಿರಾ ರಸ್ತೆಗೆ ಹೋಗಿ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಮೂಲಕ ನಾವು ಹಳೆ ಆಸ್ಪತ್ರೆಯ ಮುಖಾಂತರ ನಾವು ಸಿಂದೇವ್ ಸರ್ಕಲ್ಗೆ ಬಂದು, ಸಿಂದೇವ್ ಸರ್ಕಲ್ ನಾವು ಈಗ ಚಳ್ಳಕೆರೆ ಟೋಲ್ಗೆ ಹೋಗಿ ಅಲ್ಲಿದ್ದನ ರಾಜಬೀದಿ, ಪಾವಗಡದ ರಾಜಬೀದಿಯಲ್ಲಿ ನಮ್ಮ ತಿರಂಗ ಯಾತ್ರೆಯ ಕಾರ್ಯಕ್ರಮನ ಮುಗಿಸಿದ್ದೀವಿ.